ಅನ್ನ ಒಂದು ಮಾಡೇನಿ, ಅನ್ನ ಮಾಡಿ ಇಟ್ಟೇನು ಸಾಕು. ಇದು ಅಟ ಜುನ್ಕ ಅಷ್ಟು ಮಾಡಿಬಿಡ್ತೇನೆ. ಭಾಳ ಮಂದಿ ಆಕಾವಲ್ಲ, ಇದ್ರ ಜುನ್ಕ ಬೇಕಾ, ಜುನ್ಕ ಅಷ್ಟು ಮಾಡಿ ಇಟ್ಬಿಡ್ತೇನೆ. ನಮಸ್ಕಾರ ರೀ. ನಾನು ಯಾವಾಗಲೂ ಹೇಳ್ತಾ ಇದ್ನಲ್ಲ, ನಮ್ಮ ಮನೆಯವರ ಅಪ್ಪಾಗ ಆರಾಮಿರಲಿಲ್ಲ, ಹಾಸಿಗೆ ಹಿಡ್ದಿದ್ರು. ಹಾಸಿಗೆ ಹಿಡ್ದಿದ್ರು ಲೈವ್ ಒಳಗೂ ತೋರಿಸಿದ್ದೆ ನಾನು ನಿಮ್ಗೆ. ಹಿಂಗೆ ಅವ್ರಿಗೆ ಹಾಸಿಗೆ ಹಿಡ್ದಿದ್ರು ಅಂತ ಹೇಳಿದ್ನಲ್ಲ, ಪಾಪ ಬಿದ್ದು ಕಾಲು ಮುರಿದದಷ್ಟೇ ಅವರು. 4 ವರ್ಷ ಹಾಸಿಗೆ ಹಿಡ್ದಿದ್ರು ನಮ್ಮ ಮಾವಾರು, ನಮ್ಮ ಯಜಮಾನ್ರವರ ತಂದೆಯವರು. ಅವ್ರಿಗೆ ಕಾಲು ಮುರಿದಿತ್ತದು, ಅಲ್ಲೇ ಹಾಸಿಗೆ ಹಿಡಿದು ಹಿಡಿದು ಪಾಪ. ರವಿವಾರ ಸಾಯಂಕಾಲ ಅವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ರು. ಹಾಗಾಗಿ ಒಂದು ಸ್ವಲ್ಪ ಶನಿವಾರ ವಿಡಿಯೋ ಮಾಡಿದ್ದೆ ನಾನು. ರವಿವಾರ ನಮ್ಮನ್ನೆಲ್ಲ ಬಿಟ್ಟು ಅಗಲಿ ಆದಮೇಲೆ ಹಾಗೆ ಅಲ್ವಾ, ಮನೇಲಿ ಹೆಂಗೆ ವೀಡಿಯೋ ಮಾಡೋಕ್ಕಾಗತ್ತೆ? ಹಾಗಾಗಿ ನಾನು ಒಂದೆರಡು ಮೂರು ದಿನ ವೀಡಿಯೋ ಮಾಡಲಿಲ್ಲ. ಇವತ್ತು ಎಲ್ಲರೂ ಅವ್ರವ್ರ ಮನೆಗೆ ಹೋದ್ರೆ, ಹಾಗಾಗಿ ಈಗ ಮತ್ತಿನ್ನೇನು ಮಾಡೋದು, ಖಾಲಿ ಕುಂತು ನಮಗೂ ಟೆನ್ಷನ್ ಅಲ್ಲ. ಮನೆ ಒಂದು ಹಿರಿ ಜೀವ ನಮ್ಮ ಮಾವಾರು, ಎಲ್ಲದ್ರಾಗೂ ನಾವು ಏನೋ ಮಾಡಕತ್ರು ನಮ್ಮ ಅತ್ತಿನ ಕೇಳ್ತಿದ್ವಿ. ನಮ್ಮ ಅತ್ತೆ ತೀರ್ಕೊಂಡ್ರು. ನಮ್ಮ ಅತ್ತೆ ತೀರ್ಕೊಂಡು ಒಂದು 6 ತಿಂಗಳಿಗೆ ಈಗ ನಮ್ಮ ಮಾವಾರು ತೀರ್ಕೊಂಡ್ರು. ಹೀಗಾಗಿ ನಮ್ಮ ಮನೇಲಿ ಈಗ ಹಿರಿ ಜೀವ ಇಲ್ದಂಗೆ ಆಯಿತು, ಏನೂ ಮಾಡೋಕ್ಕಾಗಲ್ಲ. ಈಗ ಮನೇಲಿ ನಮ್ಮ ಮನೆಯವರ ದೊಡ್ಡವ್ರ, ನಾನು ದೊಡ್ಡ ಸೊಸೆ ಅಂದಮೇಲೆ ಸ್ವಲ್ಪ ಜವಾಬ್ದಾರಿಗಳು ಜಾಸ್ತಿ ಇರ್ತವೆ. ಹಾಗಾಗಿ ನಮಗೂ ಇದಾಗಲ್ಲ. ಈಗೇನೋ ನೈಟ್ ಟೈಮು ವಿಡಿಯೋ ಮಾಡಿದ್ರಾಯ್ತು. ಇವಾಗ ಯಾರಿಗೂ ಅದು ವಿಡಿಯೋ ಮಾಡಿದ್ರೆ ನೈಟ್ ನಾವು ರೂಮಲ್ಲಿ ಮಲ್ಕೊಂಡಿರ್ತೀವಲ್ಲ, ಆವಾಗ ಹೊರಗೆ ಏನು ಫೋನ್ ಹಿಡ್ಕೊಂಡು ಕೂತ್ರು ಇದು ಅನ್ಸಲ್ಲ ಅಂತ ನಾನೇ ಮನಸ್ಸಿಗೆ ಬೇಜಾರು ಅನ್ನಿಸ್ತೈತಿ. ಅಂದ್ರೆ ಏನು ಗೊತ್ತಾ, ಈಗೇನೋ ಒಂದು ಮೈಂಡ್ ಒಳಗೆ ಅವರೇ ನೆನಪು ಬರ್ತಿರ್ತಾರೆ. ಮನೇಲಿ ಇದು ಒಂದು ಹಿರಿ ಜೀವ ಇಲ್ಲ ಅಂದ ತಕ್ಷಣ ಏನೋ ಒಂದು ಪ್ರತಿಯೊಂದು ಕೇಳ್ಕೊತ ಹೋಗ್ತಿರ್ತೀವಿ. ಈಗ ಇಲ್ಲ ಅಂದ ತಕ್ಷಣ ಅವರು ಇಲ್ಲೇ ಕೂತಂಗೆ ಮಾತಾಡ್ದಂಗೆ ಈ ಥರ ಆಗುತ್ತೆ. ನಾವು ಬೇಡ, ನಮ್ಮ ಮೂಮೆಂಟ್ ಒಂದು ಚೇಂಜ್ ಆಗಲಿ ಅಂತ ವಿಡಿಯೋ ಮಾಡಿದ್ರಾಯ್ತು ಅಂತ ಮಾಡ್ತಾಯಿದ್ದೀನಿ. ಪಾಪ ನಮ್ಮ ಮನೆಯವರು ಬೇಜಾರಾದರು. ಅವ್ರ ತಂದೆ ತೀರ್ಕೊಂಡ ತಕ್ಷಣ ಯಾರಿಗಾದರೂ ಮಕ್ಳಿಗೆ ಬೇಜಾರಾಗ್ತದಲ್ಲ, ನಾವೇ ಸಮಾಧಾನ ಮಾಡಿದ್ವಿ, ಇನ್ನೇನು ಮಾಡೋಕ್ಕಾಗಲ್ಲ, ಧೈರ್ಯ ತೊಗೋಬೇಕಲ್ಲ. ಹಂಗೆ ಹೋಗ್ತಾ ಇದ್ದೀವಿ, ಹಾಗೆ ಜೀವನ ಸಾಗಿಸ್ಕೊಂತ ಹೋಗೋದು. ದೇವರು ಮನುಷ್ಯರನ್ನ ಸೃಷ್ಟಿ ಮಾಡಿದ್ದು ಒಂದಿಲ್ಲ ಒಂದಿನ ಎಲ್ಲರೂ ಹೋಗಕ್ಕೆ ಬಂದಿರೋದು, ಅಂದರೆ ಇನ್ನೇನು ಮಾಡೋಕ್ಕಾಗಲ್ಲ ಅಲ್ವಾ ಅಂತ ಹೇಳಿ ಸಮಾಧಾನ ನಮ್ಮ ನಾವೇ ಮಾಡ್ಕೊಳ್ಳೋದು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ, ಭಾಳ ಮಾತಾಡೋಕ್ಕೂ ಹೋಗೋದಿಲ್ಲ. ಯಾರಿಗೆಲ್ಲ ನಾನು ಸೀರೆ ಬೇಕಂತೀರಲ್ಲ, ಪ್ಲೀಸ್ ದಯವಿಟ್ಟು ಹೇಳ್ತಾ ಇದ್ದೀನಿ, ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಲ್ಲ. ಪ್ಲೀಸ್ ಲಾಸ್ಟಲ್ಲಿ ಸೀರೆ ವಿಡಿಯೋ ಹಾಕಿರ್ತೀನಿ ನೋಡಿ. ಇಲ್ಲೇನು ಫೋಟೋ ತೋರಿಸ್ತಾ ಇದ್ದೀನಲ್ಲ, ಇವರೇ ನಮ್ಮ ಮಾವ, ನಮ್ಮ ಯಜಮಾನ್ರವರ ತಂದೆ, ಮೊನ್ನೆ ನಿಧನವಾದರು. ಹಾಗಾಗಿ ಭಾಳ ಬೇಜಾರಾಯಿತು. ಅವ್ರ ಫೋಟೋ ಹಾಕಬಾರ್ದು ಅಂದ್ಕೊಂಡಿದ್ದೆ, ಸ್ವಲ್ಪ ನಿಮ್ಗೆ ತೋರಿಸುತ್ತಾತಂತ ತೋರಿಸ್ತಾ ಇದ್ದೀನಿ. ಅಂದರೆ ತೋರಿಸ್ಬಾರ್ದು ಆ ಥರ ಅಂಥೇಳಿ, ಆದರೂ ನಾನು ಇರಲಿ ಅಂತ ಒಂದು ಫೋಟೋ ತರಲಿ ಅಂತ ತೋರಿಸಿದೆ. ಸರಿ, ವಿಡಿಯೋ ನೋಡಿ. ಲಕ್ಷ್ಮವ್ವ, ಏನು ಮಾಡಕತ್ತೀವ? ಆರಾಮದೇನ? ಅಮ್ಮ, ನೀವು ಯಾವಾಗ ಬಂದ್ರಿ? ಅಲ್ಲ, ನಾನು ಆಗ ಕೇಳ್ಬೇಕು ಅನ್ಕೊಂಡು ಕೇಳೋಕ್ಕಾಗಲಿಲ್ಲ. ಬಂದ ಅರ್ಬಿ ಎಲ್ಲ ಜೋಡಿಸಿಟ್ಟು ನಮ್ಮ ಕ್ವಾನಿ ಭಾಳ ಅಂದ್ರೆ ಭಾಳ ಗಲೀಜಾಗಿತ್ತು. ಕ್ವಾನಿ ಕಸನ ಹೊಡೆದಿಲ್ಲ ಕಾಂತದ ಅತ್ತಿ. ಅಲ್ಲ, ಒಟ್ಟ ನಮ್ಮ ಕ್ವಾನಿ ಮೆಟ್ಲನ ಹತ್ತಿಲ್ಲ ಕಾಂತತ್ರ ಅವರು. ಏನು ಕ್ವಾನಿ ಧೂಳಾಗಿತ್ತು, ಅದು ಗುಹೆದಾಗ ಬರ್ತೇವಲ್ಲ ಆ ಟೈಪ್ ಆಗಿತ್ತು ನೋಡಮ್ಮ. ಒಂದು 8-10 ದಿನ ಹೋಗಿದ್ದೆ ನೋಡಮ್ಮ ನಾನು. ಅಷ್ಟ್ರಾಗ ಅಂದ್ರೆ ಅಂತ ಹಂಗಾಗೈತೆ ಆ ಪರಿ. ಹಾಸಿಗೆ ಪಾಸಿಗೆಲ್ಲ ಧೂಳಿತ್ತು, ಎಲ್ಲ ಕೊಡವಿ ಅದನ್ನ ಜಾಡಿಸಿ ದಿಂಬುಗಳ ಕವರ್ ತೆಗೆದು, ಬೆಡ್ಶೀಟ್ ತೆಗೆದು, ಅವನ್ನ ನಮ್ಮದೆಲ್ಲ ಕಪಾಟ್ಗಳೆಲ್ಲ ಒರೆಸ್ಕೊಂಡು ಜಾಡಿಸಿ ಅದನ್ನೆಲ್ಲ ಸ್ವಚ್ಛ ಮಾಡಿ ಅರ್ಬಿ ಜೋಡಿಸಿ, ಇವ್ರ ಅರ್ಬಿ ಜೋಡಿಸಿ, ಅಯ್ಯೇ ಅದೆಲ್ಲ ಧೂಳ ಹೊಡಿಬೇಕಾದ್ರೆ ಇಷ್ಟೊತ್ತು ಆತು ನೋಡಮ್ಮ. ಹೊಡೆದು ಜಳಕ ಮಾಡಿನ ಮತ್ತೆ ಅರ್ಯಾಗ ಜಳಕ ಮಾಡಿ ಬಂದಿದ್ನಿ. ಹೊಡೆದು ಜಳಕ ಮಾಡಿ ಸಮಾಧಾನ ಆಗ್ಲಿಲ್ಲ, ಮೈಯೆಲ್ಲ ಕೆರ್ಸಾಕತ್ತಿ. ಜಳಕ ಮಾಡಿ ಬಂದು ಅಡುಗೆ ಮಾಡಿದ್ರೆ ಆಯ್ತಂತ ಅಡುಗೆ ಮನೆಗೆ ಬರ್ತೀನಿ. ಉಳ್ಳಾಗಡ್ಡೆ ಅಲ್ಲಿದ್ದಲ್ಲೇ ಬಿದ್ದಾವ, ಇಲ್ಲಿದ್ದಲ್ಲೇ ಬಿದ್ದಾವ, ಬೆಳ್ಳುಳ್ಳಿ ಸಿಕ್ಕಲ್ಲೇನ ಬಿದ್ದಾವ. ಅಡುಗೆ ಮನ್ಯಾಗ ಇಷ್ಟು ಗಲೀಜು. ಮತ್ತೆ ನನ್ನ ಜೀವ ಕೊಳ್ಳಿಲ್ಲ. ಅಡುಗೆ ಮನೆನೂ ಎಲ್ಲ ಸ್ವಚ್ಛ ಮಾಡ್ಕೊಂಡು, ಮತ್ತೆ ಅಡುಗೆ ಮನೆ ಸ್ವಚ್ಛ ಮಾಡ್ಕೊಂಡು ಈಗಟ ಬ್ಯಾಸರ ಬಂತ, 9 ಹಾಕಕ್ಕೆ ಬಂತಲ್ಲ, ಮತ್ತೆ ಇನ್ನು ಏನು ಮಾಡ್ಲಮ್ಮ? ಅದಕ್ಕಾಟ ಅನ್ನ ಮಾಡೀನಿ. ಈಗ ಜುನ್ಕ ಕುದಿಯಾಕಿಟ್ಟೆಂದ, ಜುನ್ಕ ಹೆಸ್ರಿಟ್ಟೇನಿ, ಇನ್ನು ತಿರುವಿ ಹಾಕ್ಬಿಡ್ಬೇಕು ನೋಡುವ. ನಾನು ನೀ ಬಂದೆಲ್ಲ ಒಂದು ಕಪ್ ಚಹಾ ಕೊಟ್ಟಿದ್ಲ ನಿಮ್ಮ ಅತ್ತಿ, ಕುಡ್ದು ಕಸ ಮಲ್ಕೊನಿ, ಬಂದ್ಮೇಲೆ ಆಮೇಲೆ ಮಾತಾಡ್ರತಂತೇಳಿ ಇಷ್ಟೆಲ್ಲ ಕೆಲಸ ಮಾಡಿದೆ ನಮ್ಮ ಮಗಳ. ಅಲ್ಲವ, ಹೊಟ್ಟಿಲಿ ಇದೆ ಅಂತ ಇಷ್ಟೆಲ್ಲ ಕೆಲಸ ಮಾಡಕ್ಕೆ ಹೋಗ್ಬಾರ್ದು ಭಾಳ ಅತಿಶಯನ. ಅಟ್ಟ ನೋಡಿಕೊಂಡು ಅಟ್ಟ ತಾಂತ್ರಿಕವಾಗಿ ಮಾಡು ಏನ. ಹಾಗೆಲ್ಲ ಅವು ಇದು ಎಂತೆ ಮಾಡಿ ವಜ್ಜೆ ಅದು ಎತ್ತವಾಕೆ ಹೋಗ್ಬೇಡ. ಏನಾರ ವಜ್ಜೆ ಎತ್ತದಿತ್ತಂದು ನಿನ್ನ ಗಂಡಿಗೆ ಹೇಳು. ಹ್ಞೂ ಅಮ್ಮ, ಆತು. ನೀವೆಲ್ಲ ಆರಾಮ ಹೋಗಿ ಬಂದ್ರನ ದೇವಸ್ಥಾನಕ್ಕೆ? ಹ್ಞೂನೇವ, ದೇವಸ್ಥಾನಕ್ಕೆ ಆರಾಮ ಹೋಗಿ ಬಂದು ದೇವ್ರಿಗೆ ಹೋಗಿ ಬಂದ್ಮೇಲೆ ನನಗೂ ಚಲೋ ಬುದ್ಧಿ ಬಂದೈತಿ. ಇರೋದ್ರೊಳಗಾಗಿ ಎಷ್ಟು ಆಕತ್ತೋ ಅಷ್ಟು ಒಳ್ಳೇದು ಮಾಡಿ ಸಾಯಬೇಕು. ನಾವೆಲ್ಲಿ ಹೊಕ್ಕುವಲ್ಲೆಲ್ಲ ಪ್ರವಚನ ಹೇಳೋರು. ಈ ಜೀವ ಇರೋದು ಎಷ್ಟು ಇರೋ ತನಕ ಒಳ್ಳೇದು ಮಾಡ್ಬೇಕು ಅನ್ನೋದು ಅಷ್ಟೇ ಅಲ್ಲವ. ಅದನ್ನು ತಿಳ್ಕೊಂಡು ಬಂದೆ ನಾನು. ನಾ ಮಾಡಿದ್ದೇನಾದ್ರು ತಪ್ಪಾದ್ರೆ ಕ್ಷಮಿಸ್ಬಿಡುವ ನನ್ನ. ಹ್ಞೂ, ಮತ್ತು ಈಗೆಲ್ಲ ನಿಮ್ಮ ಮನ್ಯಾಗೆಲ್ಲ ಆರಾಮದಾರನ? ಹ್ಞೂ ಅಮ್ಮ, ಎಲ್ಲರೂ ಆರಾಮದಾರ. ನಮ್ಮಪ್ಪ ಗಟ್ಟ ಆರಾಮಿಲ್ಲ. ಅವ್ನು ಸ್ವಲ್ಪ ಮೊನ್ನೆ ಕರೆಂಟ್ ಹೊಡಿತ, ಕರೆಂಟ್ ಹೊಡೆದು ಮ್ಯಾಗಿಂದ ಬಿದ್ದು ಮೊಣಕಾಲ್ಗೆಲ್ಲ ರಾಡ್ ಗಿಡ ಎಲ್ಲ ತೆರೆದು ಎಲ್ಲ ಇದಾಗಿ ಸ್ವಲ್ಪ ಮೈ ಎಲ್ಲ ನೋವು ಇದಾದಂಗೆ ಆಗೈತಿ. ಅದಕ್ಕಮ್ಮ. ಹೌದೇನ? ಅಯ್ಯೋ, ನಂಗೆ ಗೊತ್ತೇ ಇಲ್ಲವ. ಒಂದಿನ ಹೋಗಿ ಅಡುಗೆ ಮಾಡ್ಕೊ, ಅಡುಗೆ ಮಾಡ್ಕೊಂಡು ನಾನು ಒಟ್ಟು ನಿನಗೆ ಏನಾರ ಸಹಾಯ ಮಾಡ್ತೇನೆ. ಖಾರ ಗೀರ ಅರ್ದು ಕೊಡೋದು ಎಲ್ಲ ಮಾಡ್ತೇನೆ. ನನಗೂ ಅಟ್ ಕುಂತು ಮಾಡಕ್ಕೆ ಬರ್ಲಿವ, ನಡ ಹಿಡಿದು ಬಿಟ್ಟೈತಲ್ಲ, ಅದಕ್ಕೆ ಮಾಡ್ಕೊಂಡು ಹೋಗಿ ಬರ್ನು, ನಿಮ್ಮ ಅಪ್ಪ ನೋಡ್ಕೊಂಡು ಬರ್ನು. ಹ್ಞೂ ಹ್ಞೂ ಸರಿ ಆತ್ವಿ. ಎಲ್ಲಿಗೆ ಹೊಕ್ಕತ್ ಸವಾರಿ? ಎಲ್ಲಿಲ್ಲತ್ತಿ, ಅದು ಅಮ್ಮ ನಮ್ಮ ಊರಿಗೆ ಹೋಗಿ ಬರೋಣ ಅಂತ ಹೇಳತ್ತಿದ್ಲ, ಅದ ನಾನು ಹೇಳಾಕತ್ತಿದ್ನಿ. ಅಲ್ಲ, ಬರೋದ ಈಗ ಬರಾಕತ್ತಿ, ಹಾಂ ಬರೋದ ಈಗ ಬರಾಕತ್ತಿದಿ, ಮತ್ತೆ ಊರಿಗೆ ಹೋಗೋ ಪ್ಲ್ಯಾನ್ ಹಾಕತ್ತೇನ? ಮನ್ಯಾಗಿನ ಕೆಲಸ ನೋಡಿ ಇಲ್ಲಿ ಹೊರೆ ನೋಡು. ಬಡ ಬಡ ನಿಮ್ಮ ಮಾವಗ ಬಿಸಿ ರೊಟ್ಟಿ ಬೇಕಂತ, ಬಿಸಿ ರೊಟ್ಟಿ ಮಾಡಿ ಒಂದಿಟ ಬದ್ನಿಕಾಯಿ ಎಣ್ಗಾಯಿ ಪಲ್ಯ ಮಾಡು. ಬದ್ನಿಕಾಯಿ ಮಾಡೋಕ್ಕಾಗದ್ರೆ ಡಬ್ಬುಕಾಯಿ ಮಾಡು. ಡಬ್ಬುಕಾಯಿ ನೋಡಿ ಎಳೆಯುವ ಹೊಲ್ದಾಗಿನ ಹರ್ಕೊಂಬಂದಾನ ನಿಮ್ಮ ಮಾವ, ಖಾರದ ಡಬ್ಬುಕಾಯಿ ತೊಗೊಂಬಂದಾನ. ಅದಕ್ಕೆ ಕೊಬ್ಬರಿ ಐತೆ ನೋಡಲ್ಲಿ, ನಿನ್ನೆ ಗುಡಿಗೆ ಹೋಗಿದ್ದ, ಅಲ್ಲೇ ಕಾಯಿ ಹೊಡ್ಕೊಂಬಂದಾನು. ಅದನ್ನ ಇಟ್ಟ ಕೊಬ್ಬರಿ ಹಾಕಿ ಚಂದಮ್ಗೆ ಬಾಯಿ ತುಂಬ ತುಂಬಿ ಎಣ್ಗಾಯಿ ಮಾಡು. ಎಣ್ಗಾಯಿ ಮಾಡಿ ಜೋಳದ ಪಲ್ಯ, ಜೋಳದ ರೊಟ್ಟಿ ಮಾಡು, ಬಿಸಿ ಬಿಸಿದ ಅನ್ನಕ್ಕೆ ತೊಗರಿಬೇಳೆ ಸಾರು ಮಾಡು. ಹ್ಞೂ, ಅದನ್ನ ಮಾಡಿ ರೊಕ್ಕರಿ ನಮ್ಮನ್ನು ಭಾಳ ಬೇಸರ ಬಂದೈತೆ ನಂಗೆ, ನಡಾರ ನಡ ಹಂಗೆ ಕನ ಹೊಡಿಯಾಕತ್ತದ ನನ್ನ. ಅಲ್ಲ, ನಿನ್ನ ದುರ್ಗೋ ತಿನ್ಲಿ, ಒಟ್ಟಿಗೆ ನನ್ನ ಉಂತೀವಿ ಶಗನ ತಿಂತೀವಿ ಗೊತ್ತಾಗೋದಿಲ್ಲ ನಿನಗೆ? ಬಸರು ಹೆಂಗೆ ಸೈತದ ಕ್ವಾನಿ ಇಟ್ಟೋತನ ಧೂಳ ಹೊಡ್ಕೊಂಡು ಅಡುಗೆ ಮನೆ ನೋಡ್ರಿ ಹೇತರ ಅಡಿ ಮಾಡಿದಂಗೆ ಮಾಡಿದ್ದಿ ಮತ್ತು ಅನಬಾರ್ದ ಒಳತ್ತ.
ಅಂಥದ್ರಾಗ ಪಾಪ ಹುಡುಗಿ ಎಲ್ಲ ಸ್ವಚ್ಛ ಮಾಡ್ಕೊಂಡು ಟೈಮ್ ಎಟ್ಟಾಗತ್ತೈತಿ ಈಗ 9:15 ಆಗೈತೆ. ನಾನು ನೋಡ್ಕೊಂಡು ಬಂದೀನಿ. ಅಡಿಗೆ ಆಗಿದ್ರಟ್ಟು ಬಿಸಿದು ಉಂಡು ಮಕ್ಕೊಂಡ್ರಾತಂತ ಎದ್ದು ಬಂದೀನಿ. ಅದು ಪಾಪ ಈಗ ಜುನ್ಕ ಕುದಿಯಾಕಿಟ್ಟತಿ. ಮತ್ತೆ ಬಂದು ಅಡ್ಗೆ ಕ್ವಾನಿ ಸ್ವಚ್ಛ ಮಾಡ್ಕೊಂಡು, ಕೊತ್ತಾನ ಕ್ವಾನಿ ಸ್ವಚ್ಛ ಮಾಡ್ಕೊಂಡು, ಜಳಕ ಮಾಡಿ ಈಗ ಅಡ್ಗೆ ಮಾಡಕ್ಕೆ ಬಂದೈತದ. ಮತ್ತು ಅಂಥದ್ರಾಗ ನೀ ಮತ್ತೆ ಬಂದು ಈಗ ರೊಟ್ಟಿ ಬಡದೇನು ರಾತ್ರಿ 12ಕ್ಕೆ ಮಕ್ಕೊಂಡು ತಿಂದ ದೇವ್ ತಿನ್ನು ಹೇಳಿದಾಗ ತಿನ್ನಾಕ್ಯಾರ ನೀ. ಯಾಕೆ ನೀ ಅಟ್ಟಿದ್ದಾಕಿ ಸೊಸಿ ಬರಾತಾಳು, ನಾನು ಅತ್ತಿ ಬಂದನಂತ ಗೊತ್ತಿದ್ದ ನನಗೆ ಒಂದಿಟ್ಟು ಜೋಳದ ರೊಟ್ಟಿ ಮಾಡಿ ಅಟ ಪುಂಡಿ ಪಲ್ಯ ಏನಾರ ಎಂಥದಾರ ಮಾಡಿ ತಪ್ಪಲು ಪಲ್ಯ ಮಾಡಿ ಕೇಸ್ ಕೊಡ್ಬೇಕಿತ್ತು. ನನಗೆ ನೀ ಒಂದು ಏನು ಮಾಡಕ್ಕೆ ಬೇಡ, ನಿನಗೆ ಮಾತ್ರ ಸೊಸಿ ಎಲ್ಲ ಮಾಡಿ ಹಾಕ್ಬೇಕಲ್ಲ. ಏ ಅತ್ತಿ, ನೀ ಸುಮ್ಮಿರು. ಅಲ್ಲ, ಆಕೆ ಮಾಡ್ರಿ ಏನಾತ್, ನನಗೂ ಆಕತ್ ನಿನಗೂ ಆಕತಿ ನಿನ್ನ ಮಗ್ಗು ಆಕತ್ತಲ್ಲ. ಮತ್ತು ಈಗ ನಾ ಮಾಡ್ಕೊಂತ ಕುಂದ್ರಲ್ಲ, ನಂದು ದುಡ್ಡು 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 ದುಡ್ದು ನಡ ಬಾಯ್ಬಿಟ್ಟತಿ. ನಿನಗೆ ಹೆಂಗೆ ಆಗೈತ್ಲ ಹಂಗೆ ನೀ ಏನು ದುಡಾಕೆಲ್ಲ ದುಃಖ ಬಡಿಯಾಕೆಲ್ಲ ಕುಂತ ಕುಲ್ಕನಿಕೆ ಮಾಡಿದಿ. ಈಗ ನನಗೆ ಹೇಳಕ್ಕೆ ಬರತ್ತಾಳ. ನನಗೂ ಸಾಕಟ್ಟು ದುಡ್ಡು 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 ನಡ ಏನು ಅನ್ನೋದು ಉಳ್ದಿಲ್ಲ ಅಂತ ಜೀವದಾಗ ಜೀವಿಲ್ಲ ಹಂಗಾಗೈತೆ ನನ್ನ ಬಾಳೆ. ಏನು ಒಂದ ಎರಡ ನನ್ನ ಕಷ್ಟಗಳು ಸಾಕಾಗೈತಿ. ಈಗ ಅಂಥದ್ದು ಕುತ್ಕೊಂಡು ಈಗ ಸೊಸೆ ಒಂದು ನೆಮ್ಮದಿಯಿಂದ ಒಂದು ತುತ್ತು ಕೂಳ್ ತಿನ್ಬೇಕು ಅನ್ಕೊಂಡು ಅಂದ್ರೆ ಹಿಂಗೆ ಮಾಡಾಕತ್ತಿದ್ದಿ. ಮಾವಗ ರೊಟ್ಟಿ ಬೇಕಂತನತ್ತಿ, ಮಾವನೊಂದಿಟ್ಟ ಕರೀರಿಲ್ಲ, ನಾ ಕೇಳ್ತೇನೆ. ಮಾವು ಬೇಕಂದಂದ್ರೆ ನಾ ಮಾಡ್ತೇನತ್ತಿ. ಆ ತಗೋ ಕರಿತೇನೆ ನಿಮ್ಮ ಮಾವನನ್ನು. ನಿಮ್ಮ ಮಾವನ ಬಾಯಲ್ಲಿ ಹೇಳಿದಾಗ ನೀ ಬಗ್ಗಾಕಿನಿ. ಅತ್ತಿ ಮಾತಿಗೆ ಅದು ಬಗ್ಗು ಮಗಳ ಅಲ್ಲಿ. ನಿಮ್ಮ ಮಾವ ಬಂದು ಹೇಳ್ತಾನೋ ಬಿಸಿ ಬಿಸಿ ರೊಟ್ಟಿ ಮಾಡಿಡು. ಏನ ಬಾಯ್ಲೊಂದಿಟ್ಟು ಅಲ್ಲ, ನೀ ರೊಟ್ಟಿ ಮಾಡಿ ಡಬ್ಬಕಾಯಿ ನನಗ ಪಲ್ಯ ಮಾಡಂತ ನಾನು ಮುಂದೆ ಹೇಳಿ ಕಸಿದಿಲ್ಲ. ಈಗ ಮಾಡಂದ್ರ ಮಾವ ಬಂದು ಹೇಳಿ ಯಾವಾಗ ಮಾಡ್ತಾನ ನಾ ತಾಳಕಿ ಬಂದು ಹೇಳ್ಬಾಕಿ ಒಂದಿಟ್ಟು.
ಅಲ್ಲೇ ಮಾಡನವ ನೀ, ನಾ ಎಲ್ಲಿ ಎದ್ದು ಬರ್ಲಿನ ಕುಂತಾನಿಲ್ಲ. ನಂಗೆ ಮೊದ್ಲ ಹೊಲಕ್ಕೆ ಹೋಗಿ ಬಂದು ತಲೆ ಬಿಸಿ ಆಗೈತಿ.
ಏ ಹೋಗ ನೀ ಹೇಳೋಗಕಿ ಮಾಡುದಿಲ್ಲ ಅನ್ನತ್ತಾಳ, ಮತ್ತೆ ಸುಮ್ಮನೆ ತಲೆ ಕೆಡಿಸ್ಬೇಡ ನಂದಿನ. ಹೋಗಿ ನನಗೆ ತಿನ್ಬೇಕನ್ಸತೈತಿ ಈಗ, ಹೋಗಿ ಹೇಳ.
ನಿಂದೊಳೆ ನಿಂದು ಹುಚ್ಚು ಮತ್ತೇನು ನನ್ನ ಬಾಯಿಗೆ ಅಕ್ಕದ ತರ್ತೀನಿ. ಹೊಲದಿಂದ ಬಂದು ಬ್ಯಾಸ್ರ ಗಂಡು ಕುಂತಾನೆ, ಸೊಸಿಗೆ ಹೋಗಿ ನಾ ಹೇಳಕ್ಕಾಕತ್ತಾನ? ನೀ ಅದಕ್ಕದಿ ಅತ್ತಿಯಾಗಿ ಹೆಂಗ್ಸೂರಿಗೆ ಹೆಂಗ್ಸೂರು ಹೇಳ್ಬೇಕು, ನಾ ಹೇಳಕ್ ಬರ್ತತನ? ಅಲ್ಲ, ಈ ಎತ್ತರ ವಿಚಿತ್ರ ಹೆಂಗ್ಸದೀನಿ ನೀ ಹೋಗಿ ಗಡಕ್ನಾಕಿ ಹೇಳಕ್ ಬರುದಿಲ್ಲನ?
ಈಗೇನು ನೀವು ಹೋಗಿ ಹೇಳ್ತೀರೋ ಮೊದಲಟ್ಟಿ ಅಮ್ಮತ್ತಿನ ಮತ್ತೆ ಸುಮ್ಮನೇನ.
ಏ ಊರ್ ನಾಲಾಯ್ಕ ನಾಯೇ ಮತ್ತ ಜಾಡಿಸ್ ಒತ್ತ ಒದ್ನಿ ಅಂದ್ರೆ ಸೊಸಿ ಅದಾಳ ಅಲ್ಲಿ, ನಮ್ಮ ಅವ್ವ ಅದಾಳ, ಹೆಂಗೆ ಮಾತಾಡ್ಬೇಕನ್ನೋ ಮುದ್ಲಟ್ಟೆ ಅಂತ. ನೀ ಏನು ಮುದುಕೆ ಇಲ್ಲ ಹರಿದಿಕ್ಕಿದೇನ ತಲೆಗೆಲ್ಲ ಈ ಕರಿ ಬಣ್ಣ ಹೊತ್ಕೊಂತ ಮತ್ತ.
ಇಲ್ಲ, ನೀ ಮಾಡ್ಕೊಡೋಗ ನನಗೆ ತಿನ್ಬೇಕನ್ಸಕತ್ತೈತಿ. ನೋಡಿ ಅಮ್ಮ, ನಮ್ಮ ಅತ್ತಿದ ಎಷ್ಟು ಇದೈತಿ. ಹಾಂ, ನನ್ನ ಬಾಯಿಗೆ ಮತ್ತೆ ಅಗ್ಗದ ಬರ್ತೈತಿ ಅಲ್ವೇ? ನಾನು ಬಂದಾಗಿಂದ ಇಷ್ಟು ದಗದ ಮಾಡಿದ್ದೇನೆ ಅಂತ ಹೇಳತ್ತೇನೆ, ನನಗೂ ಸುಸ್ತಾಗಿಲ್ಲನ? 5 ತಿಂಗಳು ಹೊಟ್ಟಿಲ್ಲ ಅದನ್ನ. ಅಂತದ್ರಾಗ ಕಟ್ಟಿಗೆ ನೋಡ್ರೆ ಹತ್ತಾತಿರ್ಕೆ ಇಟ್ಟೋತನ ಹೂ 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 ಗಂಟ್ಲ ಹೊಟ್ಟೆ ಎಲ್ಲನೂ ಸಕತ್ತದ ನಂದು. ಅಷ್ಟೆಲ್ಲ ಮಾಡಿ ನಮ್ಮ ಮಾವಗ ನಾ ತಾ ತಿನ್ಬೇಕಾಗೈತಿ, ಆಕಿಗೆ ಹೇಳಿ ಕಸಾತ. ಅಮ್ಮ ನೀ ಹೋಗ್ಬೇ, ನಾನು ಜುನಕ ಅನ್ನ ಮಾಡಿದ್ದೇನೆ, ನಿಂಗೆ ತಾಟ್ ಹಚ್ಕೊಂಬಂದು ಕ್ವಾನ್ಯಾಗ ಕೊಡ್ತೇನೆ. ನೀ ಹೋಗಿ, ನೀ ಬರಾಕ್ ಹೋಗ್ಬೇಡ, ನಾ ಅಲ್ಲೇ ಬಿಸಿ ಬಿಸಿದ ಒಂದಿಟ್ಟು ಉಪ್ಪಿನಕಾಯಿ ಜುನಕ ನಮ್ಮವ್ವ ಬಸರಂಗ್ ಸದೀವ ಅಂತೇಳಿ ಉಪ್ಪಿನಕಾಯಿ ಮಾಡಿದ್ಲ. ಬಾಗ್ನಿ ಬೇರೆ ಉಪ್ಪಿನಕಾಯಿ ಮತ್ತು ಲಿಂಬಿಕಾಯಿ ಉಪ್ಪಿನಕಾಯಿ ಮತ್ತು ಮಾವಿನಕಾಯಿ ಉಪ್ಪಿನಕಾಯಿ ಮಾಡಿದ್ಲ. ಆಮೇಲೆ ಗುಡ್ನೇಲಿಕಾಯಿ ಉಪ್ಪಿನಕಾಯಿ ಅವನ್ನೆಲ್ಲ ಒಂದೊಂದು ಹಚ್ಕೊಂಡು ಒಂದು ಮೊಸರುಗಾಯಿ ಕೊಟ್ಟು ಕಳ್ಸ. ಅವ್ನ ಕರ್ದನ್ ಅವ್ನು ಹಚ್ಕೊಂಡು ಅನ್ನ ಜುನಕ ಹಾಕೊಂಡು ಒಂದು ಸಾಲ ಹಾಕೊಂಬರ್ತಾನೆ, ಹೋಗ್ಬೇನಿ. ಹೌದನ್ನೇವಾ, ಆತ ಆತ, ಒಂದಿನ ಮಾಡ್ಕೊನಿ. ಅದ್ನೇನು ಕೇಳ್ತಿ ಹುಚ್ಚುಡುನ, ಅದು ನಾಲ್ಕು ಹೆಂಗ್ಸ ಭಾಳ ಐತದ, ಅದ್ರ ಬಗ್ಗೆ ವಿಚಾರಕ್ಕೆ ಮಾಡಕ್ಕೆ ಹೋಗ್ಬೇಡ್ನಿ. ನಾಳೆ ಬ್ಯಾಡ, ಈಗ ಬಂದು ಒಂದು 8 ದಿನ ನೀನು ಆರಾಮ್ ತಗೋ. ಒಂದು 8 ದಿನ ತೊಗೊಂಡು ಅದಾದ್ಮೇಲೆ ನಾವು ಬೆಳಗ್ಗೆ ಎದ್ದು ಲಘುನ ನಸಕ್ಲೆ ಹೇಳು, ನಾನು ಎದ್ದು ಬಡ ಬಡ ನೀ ರೊಟ್ಟಿ ಬಡಿ, ಪಲ್ಯ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಎಲ್ಲ ಜಜ್ಜಿ ಖಾರ ಹರ್ಕೊತನು, ಚಟ್ನಿ ಪುಡಿ ಅದು ನೀ ಏನೇನು ಹಾಕ್ತಿ ನೋಡಿ ಹಾಕಿಕೊಡು, ನಾನು ಒಳಕಲ್ನ್ಯಾಗ ಕುಟ್ಟಿ ಚಟ್ನಿ ಪುಡಿ ಮಾಡಿಕೊಡ್ತಾನೆ, ಕಟ್ಕೊಂಡು ಹೋಗೋಣಂತ. ಉದುರು ಜುನ್ಕ ಮಾಡ್ಕೊ, ಉದುರು ಜುನ್ಕ ಮಾಡಿ ಚಲೋ ಅನ್ನಿಸ್ತತೆ ಅದು, ಹಳಸುದಿಲ್ಲ ಅದು ಒಂದು 2-3 ದಿನ ಇಟ್ಟರು. ಶೇಂಗಾ ಚಟ್ನಿ ಮಾಡ್ಕೊ, ಉದುರು ಜುನ್ಕ ಮಾಡ್ಕೊಂಡು ಕಡ್ಲೆ ಪಲ್ಯ ಒಂದಿಟ್ಟು ಬದ್ನಿಕಾಯಿ ಪಲ್ಯ ಬೇಡ, ಬದ್ನಿಕಾಯಿ ಬೇಡ, ರೊಟ್ಟಿ ದಸ್ಮಿ ಮಾಡ್ಕೊ. ಅವನ್ನ ಇದನ್ನು ಮಾಡಬೇಡ, ಜೋಳದ ರೊಟ್ಟಿ ಮಾಡಬೇಡ. ಹಾಲು ಹಾಕಿ ಒಂದಿಟ್ಟು ಅಡಿ ಹಾಕು, ಸಕ್ಕರೆ ಹಾಕು, ಹಾಲು ಹಾಕಿ ನಾದಿ ಕ್ಯಾಸ ಚರ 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 ನಾದದ ಹಾಲಾಗನ ಬಿಸಿ ಹಾಲು ಕಾಸಿ ಕ್ಯಾಸ ನೀರು ಹಾಕ್ದಂಗೆ ಹಾಲು ಹಾಕೋದು ಅಕ್ಕಿ ಹಿಟ್ಟಿನ್ಯಾಗ ದಸ್ಮಿ ಮಾಡ್ಕೊಂಡೆ ಅಂದ್ರೆ ಕುರು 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 ಚಲೋ ಹತ್ತಾವು. 2-3 ದಿನ ಇಟ್ಟು ತಿಂದರೂ ಚಲೋ ಹತ್ತಾವ. ಹಂಗೆ ಮಾಡ್ಕೊಂಡು ಕಟ್ಕೊಂಡು ಹೋಗಿ ಕೊಟ್ಟು ಬರೋಣ ಏನು. ನಾನು ಕೊನ್ಯಾಗಿರ್ತಾನಿವ, ಹಚ್ಕೊಂಬ ನೀವು ಉಪ್ಪಿನಕಾಯಿಗಳು ಅನ್ನ ಬಾಯ ನೀರು ಬರಾಕತ್ತು. ನಾನು ಈಗ ಅಲ್ಲಿ ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ್ನಲ್ಲ ಮೊಮ್ಮಗಳ, ಅಲ್ಲಿ ಏನು ಊಟ ಮಾಡೇನಿ ನನಗರ ದೊಡ್ಡ ಕೆಟ್ಟಾಗತ್ತತಿ. ನಾನು ಇದನ್ನು ಹೋಗಿ ಕೊನೆಯಾಗಿರ್ತಾನಂಗಾರ. ಹಾಂ
ಲಕ್ಷ್ಮಿ, ಲಕ್ಷ್ಮಿ,
ಓ ಅಡುಗೆ ಕೊನೆಯಾಗದನಿ,
ಇನ್ನೂ ಅಡಿಗೆ ಆಗಿಲ್ಲ ನಿಂದ? ಇವಾಗ ಎಳೆ ಆತು, 9:30 ಆತು, ಯಾವಾಗ ಉಂಡು ಯಾವಾಗ ಮಲ್ಕೊಳ್ಳೋದು?
ಅಯ್ಯೋ ಏನು ರೀ, ಅಲ್ಲ ನಾನು ಏನು ಹೇಳಿ ಹೇಳಿ ನೀವು ನೋಡ್ರಲ್ಲ ಕೊನೆ, ಅದನ್ನ ಕೊನೆಯಾಗ ಮಲ್ಕೊಳಕ್ಕೆ ಹೋಗತ್ರಕಿಲ್ಲ ನೀವು.
ಇಲ್ಲ ಮಾರಾಯ, ಅಲ್ಲ ನೀ ಇಲ್ದ ಒಬ್ಬ ಏನು ಮಾಡಕ್ಕೆ ಮಕ್ಕೊಲಿ? ಅದಕ್ಕೆ ನಾ ಇಲ್ಲಿ ಅಮ್ಮನ ಕೋನ್ಯಾಗ ಮಕ್ಕೋತಿದ್ನಿ, ಇಲ್ಲ ಅಂದ್ರೆ ಪಡ್ಸಾಲೆ ಮಲ್ಕೊಂಡು ಎದ್ದೊಕ್ಕಿನಿ. ಅಮ್ಮನ ಕ್ವಾನಿ ಕಿಟಕಿ ಗಾಳಿ ಬರ್ತಿತ್ತ, ಅಮ್ಮ ಇಲ್ದ್ರೂ ಅವ್ವ ಕ್ವಾನಿ ಕಸ ಹೊಡ್ಯಾಕಿ. ಅದು ನಿನ್ನ ಮ್ಯಾಗಿನ ಸಿಟ್ಟಿಗೆ ಕ್ವಾನಿ ಕಸನ ಹೊಡ್ಯಾಕಿಲ್ಲ, ನಾ ಯಾವಾಗ ಮಾಡಲಿ? ಅದಕ್ಕೆ ನಾ ಅಮ್ಮನ ಕೋನ್ಯಾಗ ಮಲ್ಕೊಂಡು ಎದ್ದೊಕ್ಕಿನಿ. ನೀ ಬಂದಾಗ ಇಬ್ರು ಕೂಡ ಮಾಡಿರತ್ತಂತ. ನೀನು ಹೊರಗೆ ಹೋಗಿ ಬರೋಕೆ ಎಲ್ಲ ಮಾಡೇ ಬಿಟ್ಟು, ನಾ ಹೋಗಿ ಕೈಗಾಲ್ ಮೇಲೆ ತೊಗೊಂಡು ಮನೆಯಿಂದ ಹಾಕೊಳಕ್ಕೆ ಏನು ಕ್ವಾನಿ ಹಂಗೆ ತಕ್ಕ ತಕ್ಕ ಅನ್ನಕತ್ತತಿ. ಇಷ್ಟೆಲ್ಲ ಈಗ ಒಂದೇ ದಿನದಾಗ ಮಾಡೋದಿತ್ತನ?
ಏನು ಮಾಡಿದ್ರಿನ, ಮಾಡಬೇಕಲ್ಲ ಮತ್ತೆ. ಹ್ಞೂ ಅದಕ್ಕೆ ಮಾಡೀನಿ. ಆತು ತಗೋರಿ. ಅನ್ನ ಜುನ್ಕ ಮಾಡೀನಿ, ಹಚ್ಕೊಡ್ಲೇನ?
ಹಾಂ, ಒಂದೇ ಹಟ್ನ್ಯಾಗ ಹಚ್ಕೊಂಡು ಬಾ ಕ್ವಾನ್ಯಾಗ, ಇಬ್ರು ಕೂಡ್ಸಿ ಒಂದು ಒಂದೊಂದು ಭಾಳ ದಿನ ಆತು. ಹ್ಞೂ
ಇಲ್ರಿಪ್ಪ, ನಂಗೆ ಹೊಟ್ಟಿಲಿ ಅದನ್ನೆಲ್ಲ ಒಕ್ ಒಕ್ ಅನ್ನಿಸ್ತತಿ, ಯಾಕೋ ನಂಗೆ ಏನು ತಿನ್ನಕ್ಕೆ ಮನಸ್ಸಾಗತ್ತ. ಅದ್ರಾಗ ಈ ಜುನುಕ್ ಅಂದ್ರೆ ನನಗೆ ಯಾಕೋ ವಾಂತಿ ಬಂದಂಗೆ ಆಕತಿ. ನಾ ಒಂದಿಟ್ಟು ಹಾಲ ಅನ್ನ ಉಪ್ಪಿನಕಾಯಿ ಹಾಕೊಂತಿರ್ತೇನೆ. ನನಗೆ ಯಾಕೋ ಒಕ್ಕರಿಗೆ ಬಂದಂಗೆ ಆಗತೈತಿ ಅಡುಗೆ ಮನ್ಯಾಗ ಕುಂತ. ಈಗ ಒಂದು ತಿಂಗಳಾಗಿತ್ತು ಅಡುಗೆ ಮಾಡಿಲ್ಲ, ಕುಂದ್ರಾನು ಒಕ್ಕರಿಗೆ ಒಕ್ಕರಿಗೆ ಬರಾಕತ್ತೈತಿ. ಮತ್ತು ಇನ್ನು ಅಂಥದ್ರಾಗ ಎಲ್ಲಿದೆ ನೀವು ಇದನ್ನು ಮಾಡಿರಿ, ಏನದು ಹಚ್ಕೊಡ್ತೇನೆ ಬೇಕಾದ್ರೆ ನಾ ಅಮ್ಮನೂ ಕೊನ್ಯಾಗ ಕುಂತಿರ್ತಾನೆ ನನ್ನ ಹತ್ರ, ಅಲ್ಲೇ ಕೊನ್ಯಾಗ ಕುಂದ್ರಿ, ಅಮ್ಮನ ಜೊತೆ ಹಚ್ಕೊಡ್ತೇನೆ ರೀ ನಾನು ನಿಮ್ಗೆ.
ಲಕ್ಷ್ಮಿ, ಲಕ್ಷ್ಮಿ,
ಇಲ್ಲೇ ಅದೇನ ಹೇಳ್ರಿ ಏನು?
ಅಲ್ಲ ಭಾಳ ದಿನ ಆತು ನೀನು ಊರಿಗೆ ಹೋಗಿ, ಹ್ಞೂ ಲಘು, ಇವತ್ತೇನು ಬಾಂಡೆ ಗಿಂಡಿ ತಿಕ್ಕಾಕೋಬೇಡ. ಬೇಕಾದ್ರೆ ನಾ ಹರಿಯಾಗ್ಯದ ನಿನ್ನ ಜೊತೆ ತೊಳ್ಯಾಕೆ ಬರ್ತಾನೆ, ಇಲ್ಲ ನಾ ಕಸ ಹೊಡಿತಾನೆ ಅಂಗಳ ಎಲ್ಲ. ಏನು ಲಘು ಕೊನೆಗೆ ಬಾ, ಊಟ ಗೀಟ ಹಚ್ಚಿ ಅಮ್ಮಗ ಅವ್ವ ಅಪ್ಪ ಉಂತಾರ, ನೀ ಬಾಯನ.
ಮಹಾರಾಜರಿಗೆ ಎಲ್ಲೋ ಯೋಚನೆ ಐತಿ, ನಿಮ್ಗೆ ಗೊತ್ತಿಲ್ಲ ನಾ ಹೊಟ್ಟೆಲಿ ಅದನಂತ ಹೇಳಿ. ಈಗ ಮೊದ್ಲು ಭಾಳ ದಿವ್ಸ ಮೇಲೆ ಹೊಟ್ಟೆಲೆ ನಿಂತೇನಿ, ಇದರಿಂದ ನಾವೆಲ್ಲ ದೂರನೇ ಇರಬೇಕು, ಮಗು ಒಂದು ಆಗುತನ.
ಅಯ್ಯೋ ಅದಕ್ಕೆ ಏನು ಆಗಂಗಿಲ್ಲ. ಏನು ಆಗಂಗಿಲ್ಲ ತಗೋ, ನೀನು ಬಾ.
ಇಲ್ಲಪ್ಪ, ನನ್ನ ಕೆಲಸ ಭಾಳ ಐತಿ, ನೀವು ಹೋಗ್ರಿ ಸುಮ್ಮನೆ, ತಲೆ ಕೆಡಿಸ್ಬೇಡ್ರಿ ನಂದು.
ನಿನ್ನ ಕೆಲಸ ಎಲ್ಲ ನಂಗೆ ಗೊತ್ತಿರ್ತದೆ ತಗೋ. ಏನು ನಾ ಏನಾರ ಹೇಳಿದ್ರೆ ನಿನ್ನ ಕೆಲಸ ಅಂತಿ.
ಈಗ ನೀವು ಹೋಗ್ಕರ್ನ?
ಲಕ್ಷ್ಮಿ.
ಹ್ಞೂ.
ಅಲ್ಲ, ಈಗೇನು ಹೊತ್ತು ಭಾಳಾಗಿಲ್ಲ, ಒಂದು ಶೇಂಗಾ ಪಲ್ಯ ಮಾಡಿ ರೊಟ್ಟಿ ಬಡದ್ ಬಿಡು ಒಂದ್ನ್ಯಾಕ.
ರೊಟ್ಟಿ ಬಡಿಯೋಷ್ಟು ಪುರ್ಸೊತ್ತು ನನಗಿಲ್ಲ. ಏನ ನಾ ರೊಟ್ಟಿ ಬಡಿಬೇಕಂತಂದ್ರೂ ಕ್ವಾನಿ ಗಿಜಿ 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 ಅನ್ನತೈತಿ. ಇಬ್ರು ಗಂಡ ಹೆಂಡತಿ ಸೇರಿ ಕ್ವಾನಿನ ಗಿಜಿಗಿಜಿ ಮಾಡಿದ್ರಿ. ಈಗ ನಮ್ಮ ಕ್ವಾನಿಗೆ ಹೋಕ್ಕೇನಾ, ಅಲ್ಲಿ ನೋಡ್ರ ಅದೇನೋ ಒಂಥರ ಗುಹೆದಾಗ ಎದ್ದು ಬಂದಂಗೆ ಆಗಿತ್ತು ಕ್ವಾನಿ. ಅದನ್ನ ಹೋಗಿ ಸ್ವಚ್ಛ ಮಾಡ್ಕೊಡ್ದಂದ್ರೆ ಕಾಲಕಾಯ ಬಿದ್ದಾಗಿದಾವ. ನನಗೆ ರೊಟ್ಟಿ ಮಾಡಕ್ಕೆ ಬೇಸರ ಬಂದೈತಿ. ಹಾಂ, ನೀವು ವಂಶದ ಕುಡಿ ಹೊತ್ಕೊಂಡು ನನಗೆ ರೊಟ್ಟಿ ಮಾಡೋಕೆ ಆಗೋದಿಲ್ಲ. ಬೇಕಂದ್ರೆ ನೀವು ನನಗೆ ಮಾಡಿಕೊಡ್ರಿ. ಹ್ಞೂ, ಆಗೋದಿಲ್ಲ ನನಗೆ.
ಯಾಕಾಗೋದಿಲ್ಲ?
ಯಾಕಂದ್ರೆ ನಿಮ್ಮ ವಿಷಯ ಹೋಗಿ ನಮ್ಮ ಅಪ್ಪನಿಗೆ ಹೇಳಿನಂದ್ರೆ ನಿಮ್ಮ ನಿತ್ಯ ಜಗದಾಗ ಸಿಗದು ಬಿಡ್ತಾನೆ.
ಐ ಬ್ಯಾಡ ಲಕ್ಷ್ಮಿ ಬ್ಯಾಡ, ಆತು ಅನ್ನ ತುನ್ಕೊಂಬಡಿ ಅಂತಲ್ಲ, ಅದನ್ನ ಉಂಟು ಉಂಟು. ನಿಮ್ಮ ಅವ್ವ ಏನಾರ ಕೊಟ್ಕಶಾನ ಮತ್ತು ಊರಿಂದ ಬರುವಾಗ ಉಂಡಿ ಪಂಡಿದು?
ಹಾಂ, ಹೇಳಿದೆ ನಮ್ಮ ಅವ್ವಾಗ, ಯವ್ವಾ ನೀ ಏನು ಮಾಡಿಕೊಟ್ರು ನಮಗೆ ದಕ್ಕುದಿಲ್ಲ, ಎಲ್ಲ ಅವ್ರ ಹೊಟ್ಟಿಗೆ ದಕ್ತಾವು, ಇಲ್ಲ ಅಂದ್ರೆ ಹೋಗಿ ಅಡಿಪಾಲಕ್ಕವು, ಅದಕ್ಕೆ ಏನು ಕೊಡಕ್ಕೆ ಹೋಗಬೇಡಿಮೆ. ನನಗೆ ಅಲ್ಲಿ ಮೊದಲು ಅಳತಿ ಮಾಡಿ ಎಣ್ಣೆ ಕೊಡ್ತಾರು, ಅಳತಿ ಮಾಡಿ ಉಳ್ಳಾಗಡ್ಡಿ ಕೊಡ್ತಾರು, ಇಲ್ಲ ಉಳ್ಳಾಗಡ್ಡಿ ಬದಲಿಗೆ ಕ್ಯಾಬೇಜ್ ಪಲ್ಯ ಇರ್ತದಲ್ಲ ಅದನ್ನ ಹೆಂಚ್ ಹಾಕಿ ಒಗ್ಗರ್ಣಿಗೆ ಅಂತಾರು. ಅದಕ್ಕೆ ಬೇ ನಮ್ಗೇನು ಕಟ್ಬೇಡ ನೀನು, ನನಗೆ ಬೇಕಾದಾಗ ಬಂದು ಇಲ್ಲಿ ತಿಂತೇನಿ. ನನಗೆ ಉಪ್ಪಿನಕಾಯಿ ಕಟ್ಟಬೇ, ಉಪ್ಪಿನಕಾಯಿ ಬೇಕಾಕತ್ತಂತ ಉಪ್ಪಿನಕಾಯಿ ಕಟ್ಟಿಸ್ಕೊಂಬಂದನ. ನನಗೇನು ಬೇಡ. ನನಗೆ ಬೇಕಾದ್ರೆ ನಮ್ಮ ಮನ್ಯಾಗ ಕೊಡ್ತಾರು, ನಿಮಗೆ ಯಾಕೆ ಮಾಡ್ಕೊಡ್ತಾರು? ಮಾಡಿಸ್ಕೊಂಡು ತಿನ್ರಿ. ನಿಮ್ಮ ಅವ್ವ ಅದಾಳ, ನಿಮ್ಮ ಹೆಂಡ್ತದ, ನಿಮ್ಮ ಹೆಂಡತಿ ಮನ್ಯಾನವ್ರದಾರ, ಮಾಡಿಸ್ಕೊಂಡು ತಿನ್ರಿ. ಹೆಚ್ಚು ಮಾಡಿ ಮಾತಾಡಕತ್ರ ನಮ್ಮ ಅಪ್ಪಗೆ ಫೋನ್ ಹಚ್ತಾನೆ.
ಚೇಕಿನವನ ಮಾತಿತ್ತಿರ ಅವ್ರ ಅಪ್ಪಗಸ್ತೇನಂತಾಳಲ್ಲ, ಈಕಿಗೆ ಒಳ್ಳೆ ಸಿಕ್ಕಾಕೊಂಡಲ್ಲ ನಾ. ಏನೋ ಒಂದು ಮಾಡ್ರು ಅವ್ರಪ್ಪನ ಅಂಜಿಕೆ ಹಾಕತ್ತಾಳ.
ಬರಬ್ಬರ ಆಗೈತೆ ನಮ್ಮ ಅವಾಗ. ಹಿಂಗೆ ಆಗ್ಬೇಕು.
Hi hello friends, Kannamma collection ಸ್ಯಾರೀಸ್ಗೆ welcome ಅಂತ ಹೇಳಕತ್ತೀನಿ. ಮತ್ತು ನೋಡ್ರಿ, ಈಗ ಎಲ್ಲ ಥರ ಸ್ಯಾರಿಗಳಂತೂ ನನ್ನ ಹತ್ರ ಸ್ಟಾಕ್ ಅದಾವ. ಡೈಲಿ ವೇರ್ದಿಂದ ಹಿಡಿದು all border sari, marriage sari, ಎಲ್ಲ ಥರ ಸ್ಯಾರಿನೂ ನನ್ನ ಹತ್ರ ಸ್ಟೋನ್ ವರ್ಕಿನ ಸ್ಯಾರಿನೂ ಅದಾವ. ಅನುಶ್ರೀ ಮ್ಯಾಮ್ ಅವ್ರು ವೇರ್ ಮಾಡಿರೋಂಥ ಸ್ಯಾರಿ ಮತ್ತೆ ರೀಸ್ಟಾಕ್ ಮಾಡ್ಸೀನಿ. ಇದು ಸೇಮ್ ಅದೇ ಕಾನ್ಸೆಪ್ಟ್ ಒಳಗೆ ಪ್ರಿಂಟೆಡ್ ಸ್ಯಾರಿ ಐತಿ. ಮತ್ತು ಮೊದಲೇ ಹೇಳ್ಬಿಡ್ತೀನಿ ನೋಡ್ರಿ, ಈ ಥರ ಇದನ್ನು ಮಾಡಿದ್ರು ಹೋಗ್ತಾ ಇಲ್ಲ ಅದು. ಒಂದು ಐದಾರು ವಾಶ್ ಆದಮೇಲೆ ಸ್ವಲ್ಪ ಸ್ವಲ್ಪ ಡಿಮ್ ಆಕ್ಕೊಂತ ಬರ್ತೈತೆ ಹೊರತು ಸ್ಯಾರಿ ಕಲರ್ ಅದು ಏನೂ ಹೋಗೋದಿಲ್ಲ. ಪ್ರಿಂಟೆಡ್ ಇರುತ್ತಲ್ಲ ಅದನ್ನು ಹೇಳತ್ತೀನಿ, ಅದಕ್ಕೆ ಇಷ್ಟು ಕಮ್ಮಿ ರೇಟು. ನಿಮ್ಗೆ ಅದೇ ಥರ ಅನುಶ್ರೀ ಸ್ಯಾರಿನೇ ಬೇಕು ಅಂತಂದ್ರೆ 2000 ರೂಪಾಯಿ ಇರುತ್ತೆ. ನೀವು ಫಸ್ಟ್ ದುಡ್ಡು ಕೊಟ್ಟು ಬುಕ್ ಮಾಡಿಕೊಂಡ್ರೆ ಆ ಥರ ಸೀರೆ ತರಿಸ್ಕೊಡ್ತೀನಿ, ಏನಿಲ್ಲ ಅನ್ನಂಗಿಲ್ಲ. ಆ ಥರ ಸೀರೆಗಳು ಅದಾವ. ನಾನು ಪ್ರಿಂಟೆಡ್ ಈ ಥರ ಎಲ್ಲ ಈಗ ಇದೇ ಥರ ಮಾರ್ತಾ ಇದ್ದಾರೆ. ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ, 450 ರೂಪಾಯಿಗೆ ಇಷ್ಟು ಚೀಪ್ ರೇಟಿಗೆ ಸಿಗ್ತಾ ಇರೋದು ಇದೇ ಸಾರಿ. ಸಖತ್ತಾಗಿದ್ದಾವೆ, ಕ್ವಾಲಿಟಿ ಮಾತ್ರ ನಂಬರ್ 1 ಆಗಿದೆ ನೋಡಿರಿ. ಅನುಶ್ರೀ ಮ್ಯಾಮ್ ಅವ್ರು ವೇರ್ ಮಾಡಿರೋಂಥ ಸ್ಯಾರಿ.
ಸೆಮಿ ಮೈಸೂರು ಸಿಲ್ಕ್ ಒಳಗೆ ನಿಮಗೆ ಅದೇ ಕಾನ್ಸೆಪ್ಟ್ ಒಳಗೆ ಮಾಡ್ಕೊಂಬಂದಿದ್ದಾರೆ. ಸೊ ಅದಕ್ಕಾಗಿ ಇಷ್ಟು ಕಮ್ಮಿ ಪ್ರೈಸ್ಗೆ 450 ರೂಪಾಯಿ ಸಿಗ್ತಾಯಿದೆ ಅಂದರೆ ನೋಡಿ, ಇಷ್ಟು ಕಮ್ಮಿ ಕಮ್ಮಿ ಪ್ರೈಸ್ಗೆ ನಿಮಗೆ ಅದೇ ಥರ ಸಿಗಲ್ಲ. ಇದು ಬಂದು semi Mysuru silk mango border ಐತಿ, ಮಸ್ತ್ ಐತೆ. ಮಧ್ಯೆ ಮಧ್ಯೆ ನೋಡ್ರಿ ಈ ಥರ ಬಾರ್ಡರ್ ಬಂದೈತಿ, ಕೆಳಗಡೆ ಮತ್ತೆ ಪಿಕಾಕು ಡಿಸೈನ್ ಬಂದೈತಿ. ಇದು ಮಾತ್ರ ಸ್ಮೂತ್ ಸಾಡಿ ಐತಿ. ಇದಕ್ಕೆ ನಿಮ್ಗೆ ವಿತ್ ಅದು ರನ್ನಿಂಗ್ ಬ್ಲೌಸೇ ಇರ್ತೈತಿ. ವಿತ್ ಎಕ್ಸ್ಟ್ರಾ ವೈಟ್ ಬ್ಲೌಸ್ ಬೇಕಂದರೆ ಎಕ್ಸ್ಟ್ರಾ ಅಮೌಂಟ್ ಕೊಟ್ಟು ತೊಗೋಬೇಕಾಕತಿ. ಇದು ಬಂದು ಅನುಶ್ರೀ ಸಾರಿ ಅಂತೂ ಇಷ್ಟು ರೀಸ್ಟಾಕ್ ಮಾಡಿಸಿದ್ದೀನಿ. ಈಗ ಮತ್ತೆ ನಿನ್ನೆನೇ ರೀಸ್ಟಾಕ್ ಆಗಿದೆ ಇದು. ಯಾರಿಗೆಲ್ಲ ಬೇಕಂತಿರಲ್ಲ ಪಟ ಪಟ ಸ್ಕ್ರೀನ್ ಮೇಲೆ 9036882501ಗೆ ನೀವು ಬುಕ್ ಮಾಡ್ಕೋಬೇಕು. ಕೆಲವರು ಏನು ಮಾಡ್ತಾ ಇದ್ದೀರಾ, ನೀವೀಗ ಸೀರೆ ಕೇಳ್ತಾ ಇದ್ದೀರಾ, ಆನ್ಲೈನ್ ಪೇಮೆಂಟ್ ಮಾಡಿ ಅಂದ ತಕ್ಷಣ ಕ್ಯಾಶ್ ಆನ್ ಡೆಲಿವರಿ ಇಲ್ವಾ, ಮನೆಗೆ ಬಂದಮೇಲೆ ಸೀರೆ ಕೊಡ್ತೀವಿ, ರೊಕ್ಕ ಕೊಡ್ತೀವಿ, ಹಾಗೆ ಹಿಂಗೆ ಅಂತ ಇದ್ದಾರೆ. ಅದೆಲ್ಲ ಇರೋದಿಲ್ಲ. ನಾನು ಮನೇಲಿಂದ ಸೀರೆ ಮಾಡ್ತಾ ಇರ್ತೀನಿ, ಪೋಸ್ಟ್ ಮುಖಾಂತರ ಕೊರಿಯರ್ ಮುಖಾಂತರ ನಿಮಗೆ ಸೀರೆನ ಕಳಿಸ್ಕೊಡ್ತಾ ಇರ್ತೀನಿ. ಅದರಿಂದಾಗಿ ನನಗೆ ಅವ್ರು ಯಾರೂ ಬಂದು ದುಡ್ಡು ಕೊಡ್ತಾ ಇರೋದಿಲ್ಲ. ಸೊ ಅದಕ್ಕಾಗಿ ನಾನು ಏನು ಮಾಡ್ತೀನಿ, ನೀವು ಫೋನ್ಪೇ ಮಾಡಿದಾಗ ನಾನು ಫಸ್ಟ್ ದುಡ್ಡು, ನೀವು ದುಡ್ಡು ಕೊಟ್ಟಾಗನೇ ನಾನು ಸೀರೆ ಪ್ಯಾಕ್ ಮಾಡಿ ಕಳಿಸೋದು. ಯಾವುದೇ ರೀತಿ ಮೋಸ ಮಾಡೋಂಗಿಲ್ಲ ನನ್ನ ನಂಬಿ. ಯಾಕಂದ್ರೆ ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೀನಿ, ನಾನು ಯಾರು ಅಂತ ನಿಮಗೆ ಗೊತ್ತೂ ಐತೆ. ಎಷ್ಟೋ ಶಾರ್ಟ್ ವಿಡಿಯೋದಲ್ಲಿ ನನ್ನನ್ನು ನಾನು ತೋರಿಸ್ಕೊಂಡು ವಿಡಿಯೋ ಮಾಡಿದ್ದೀನಿ ನೋಡಿರಿ. ಈ ಥರ ಪ್ರಿಂಟೆಡ್ ಇರ್ತೈತಿ ಸಾರಿ ಮಾತ್ರ ಕ್ವಾಲಿಟಿ ಮಸ್ತ್ ಐತೆ, ಕಲರ್ ಗಿಲರ್ ಏನೂ ಹೋಗಲ್ಲ. ಬೇಕಾದಂಗೆ ನೀವು ಮನೇಲೇ ರಫ್ ಆ್ಯಂಡ್ ಟಫಾಗಿ ಯೂಸ್ ಮಾಡ್ಬೋದು, ವಾಶ್ ಮಾಡ್ಬೋದು. ಪ್ರಿಂಟೆಡ್ ಇರೋದು ಮೊದಲೇ ಹೇಳ್ತಾ ಇದ್ದೀನಿ. ಪ್ರಿಂಟ್ ಸಾಡಿ ಕೊಟ್ಟಿದ್ದಾಳ, ಪ್ರಿಂಟ್ ಸಾಡಿ ಕೊಟ್ಟಿದ್ದಾಳ ಅಂತ ಅನ್ನೋಕೆ ಹೋಗಬೇಡಿ. ಇಷ್ಟು ಕಮ್ಮಿ ಬೆಲೆಗೆ, ಇಷ್ಟು ಚೀಪ್ ಬೆಲೆಗೆ ನಿಮಗೆ ಸಿಗೋದೆ ಇದೇ ಥರ ಸಾರಿ. ಬೇಕಂದರೆ ನಿಮ್ಗೆ 2000 ರೂಪಾಯಿ ಸಿಗುತ್ತೆ, ಪ್ರಿಂಟೆಡ್ ಇರೋದಿಲ್ಲ. ಅದು ಡ್ರೈ ವಾಶ್, ಯಾರೂ ನಿಮ್ಗೆ ಹೇಳೋದಿಲ್ಲ ಡ್ರೈ ವಾಶ್ ಅಂತ, ಯಾರೂ ಹೇಳೋದಿಲ್ಲ ನಿಮಗೆ. ನೀವು ಬೇಕಾದಂಥ ಶೋರೂಮ್ಗೆ ಹೋಗಿ ತೊಗೊಳ್ಳಿ, ಮೈಸೂರು ಸೆಮಿ ಸಿಲ್ಕು 50,000 ರೂಪಾಯಿ ತೊಗೊಳ್ಳಿ, 1 ಲಕ್ಷದವರೆಗೂ ತೊಗೊಳ್ಳಿ, ಡ್ರೈ ವಾಶೇ ಇರ್ತಾವೆ. ಆದರೆ ಇದು ಬಂದು ವಾಷೇಬಲ್ ಐತಿ, ನೀವು ಬೇಕಾದಂಗೆ ಒಗಿಬೋದು. ಆದರೆ ಇದು ಪ್ರಿಂಟೆಡ್ ಇರುತ್ತೆ ಅಂತ ಮೊದಲೇ ಹೇಳ್ಬಿಡ್ತೀನಿ, ಹೇಳಿಲ್ಲ ಅಂತ ಅನ್ನೋಕೆ ಹೋಗ್ಬೇಡಿ. ಇದು ಬಂದು ಬ್ಲೌಸ್ ಪೀಸ್ ನಿಮಗೆ, ಇದು ಬಂದು ಪಲ್ಲು ಬರ್ತೈತಿ. ಸಾರಿ ಮಾತ್ರ ಪಲ್ಲು ಬ್ಲೌಸು ಎಲ್ಲ ಥರ ಇಷ್ಟು ಕಮ್ಮಿ ಬೆಲೆಗೆ ಸಿಗ್ತಾ ಇರೋದು ನಿಮಗೆ. ಸೇಮ್ ಅವರು ಮ್ಯಾಮ್ ಅವ್ರು ವೇರ್ ಮಾಡಿರೋಂಥ ಸೀರೆ ನಾವು ಉಟ್ಕೋಬೇಕು ಅಂತ ಅನಿಸ್ತಾ ಇರ್ತೈತಿ. ಹಾಗಾಗಿ ಈ ಥರ ಕಾನ್ಸೆಪ್ಟ್ ಒಳಗೆ ರೆಡಿ ಮಾಡಿಸಿದ್ದೀವಿ. ಇಷ್ಟು ಸ್ಟಾಕ್ ಐತೆ, ಯಾರಿಗಾದ್ರೂ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡ್ಕೋಬೇಕು. ಸಖತ್ತಾಗೈತೆ ಪಲ್ಲು ಮತ್ತು orange colour blue colour combination ಐತಿ, ಪಲ್ಲು ಐತೆ ನಿಮಗೆ, ಬ್ಲೌಸ್ ಐತೆ. ಕ್ವಾಲಿಟಿ ಮಾತ್ರ ನಂಬರ್ 1 ಐತಿ. ಪ್ರಿಂಟೆಡ್ ಇರೋದಿಲ್ಲ, ಈ ಥರ ಎಲ್ಲ ನೇಯ್ದಿರೋದಿರುತ್ತೆ. ಇದೆಲ್ಲ ಮಗ್ಗದ ಮ್ಯಾಗ ನೇಯ್ದಿರೋಂಥ ಸೀರೆಗಳು ನೋಡಿರಿ, ಈ ಥರ ತಯಾರಾಗಿರುತ್ತಲ್ಲ ಆ ಥರ ಸೀರೆ ಇದೆಲ್ಲ. ಇದು ಯಾವುದೇ ರೀತಿಯಾದಂಥ ಪ್ರಿಂಟೆಡ್ ಇರೋದಿಲ್ಲ. ಈ ಥರ ಎಲ್ಲ ದಾರದಿಂದ ನೇಯ್ದಿರುವಂಥ ಸೆಮಿ ಮೈಸೂರು ಸಿಲ್ಕ್ ಸಾರಿ. ಇದು ಕ್ವಾಲಿಟಿ ಮಾತ್ರ ನಂಬರ್ 1 ಆಗಿದೆ, ಸೂಪರ್ ಆಗಿದಾವೆ. ಕಲರ್ ಕಾಂಬಿನೇಷನ್ ಅಂತೂ ಅಲ್ಟಿಮೇಟ್ ಆಗಿದಾವೆ. 950 ರೂಪಾಯಿ ಇರ್ತೈತಿ. ಮೊದಲೆಲ್ಲ 1200 ರೂಪಾಯಿಗೆ ಮಾರಿದ್ನಿ ನಾನು, 1200 1500. ಇವಾಗ ಕಮ್ಮಿ ಪ್ರೈಸ್ಗೆ ಸಿಗ್ತಾ ಇದ್ದಾವೆ. ಮದ್ವೆ ಸೀಸನ್ ಸ್ಟಾರ್ಟ್ ಆಯ್ತಂತ ಕಮ್ಮಿ ಪ್ರೈಸ್ ಒಳಗೆ ಕೊಡ್ತಾ ಇದ್ದೀವಿ. ಇಷ್ಟು ಕಲರ್ ಕಾಂಬಿನೇಷನ್ ಒಳಗೆ ಮಾಡಿಸಿದ್ದೀವಿ. ಯಾರಿಗಾದ್ರೂ ಬೇಕಂದ್ರೆ 950 ರೂಪಾಯಿ ಐತಿ, ಬೇಗ ಬುಕ್ ಮಾಡ್ಕೊಳ್ಳಿ. 9036882501. ಬೇಕಲ್ವಾ ನಿಮಗೆ ಸೀರೆ? ಇದು ಬಂದು ನಕ್ಲೆಸ್ ಡಿಸೈನ್ ಒಳಗೆ ಈಗ ಟ್ರೆಂಡಿಂಗ್ ಆಗೈತಲ್ಲ, ನಮ್ರತಾ ಗೌಡ ಅವ್ರು ವೇರ್ ಮಾಡಿರೋಂಥ ಸಾರಿ ಅಂತ ನೋಡಿ, ಫೋಟೋ ಹಾಕ್ತೀನಿ ನಮ್ರತಾ ಗೌಡ ಅವ್ರದ್ದು. ನಮ್ರತಾ ಗೌಡ ಅವರು ವೇರ್ ಮಾಡಿರೋ ಸೀರೆ ಬಂದು ಕಾಸ್ಟ್ಲಿದಿರುತ್ತೆ, ಅದು ಪ್ರಿಂಟೆಡ್ ಇರೋದಿಲ್ಲ. ಇದು ಬಂದು ಪ್ರಿಂಟೆಡ್ ಇರೋದ್ರಿಂದ ನಿಮಗೆ 450 ರೂಪಾಯಿ ಸಿಗ್ತಾ ಇದೆ. ಇದು ಸೇಮ್ ಅನುಶ್ರೀ ಮ್ಯಾಮ್ ಅವ್ರು ವೇರ್ ಮಾಡಿರೋ ಥರನೇ ಪ್ರಿಂಟೆಡ್ ಇರ್ತೈತಿ. ಆ ನಮ್ರತಾ ಗೌಡ ಅವ್ರು ವೇರ್ ಮಾಡಿರೋ ಥರ ಸೀರೆ ಕಾನ್ಸೆಪ್ಟ್ ಸೇಮ್ ಐತಿ. ಅದು ನಿಮಗೆ ಕಾಸ್ಟ್ಲಿ ಇರ್ತೈತಿ, ತೋರಿಸ್ತೇನೆ ನಾನು ನಿಮ್ಗೆ. ಇವೆಲ್ಲ ಏನದಾವ ನೋಡ್ರಿ, 1200 ರೂಪಾಯಿಗೆ ಇರೋ ಒಂದು ಸೀರೆ 800 ರೂಪಾಯಿ ಕೊಡ್ತಾಯಿದ್ದೀನಿ. ಇಲ್ಲಿ ನೋಡಿರಿ, 750 ರೂಪಾಯಿ ಇರೋ ಸೀರೆನ 700 ರೂಪಾಯಿ ಕೊಡ್ತಾ ಇರ್ತೀನಿ. ಬೇಕಂದರೆ ನೀವು ಸ್ಕ್ರೀನ್ ಮೇಲಂತೂ ನಂಬರ್ ಕೊಟ್ಟಿದ್ದೀನಿ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಕಲರ್ ಕಾಂಬಿನೇಷನ್ ಅಂತೂ ಇಷ್ಟ ಅದಾವ. ಇದು ಸಿಲ್ಕ್ ಬಾರ್ಡ್ರ್ ಸ್ಯಾರಿ ಅದಾವ, 550 ರೂಪಾಯಿ ಇರೋದು 500 ರೂಪಾಯಿ ಕೊಡ್ತೀನಿ ನೋಡಿರಿ. ಪಟ್ಟ ಪಟ್ಟ ಅಂತ ಬುಕ್ ಮಾಡ್ಕೊಳ್ಳಿ. ಮದುವೆ ಸೀಸನ್ ಇರೋದ್ರಿಂದ ಆಫರ್ ಒಳಗೆ ಆಫರು, ಆಫರ್ ಒಳಗೆ ಆಫರು ತೊಗೊಂಡು ಬರ್ತಾಯಿದ್ದೀನಿ. ನಿಮ್ಗೆ ಇನ್ನೊಂದು ಸೀರೆ ತೋರಿಸ್ತೀನಿ ನಾನು. ಇದು 430 ರೂಪಾಯಿ ಕೊಡ್ತಾ ಇರ್ತೀನಿ. 650 ರೂಪಾಯಿ ಇರೋ ಸೀರೆನ 430 ರೂಪಾಯಿ ಕೊಡ್ತಾ ಇರ್ತೀನಿ. ಇದ್ರೊಳಗೆ ಬರೀ ಮೂರೇ ಕಲರ್ ಅದಾವೆ, ಹಸಿರು, ಗುಲಾಬಿ. ಇದು ಬಂದು ನಿಮಗೆ 1799 ರೂಪಾಯಿ ಇರೋ ಸೀರೆನ 1099 ರೂಪಾಯಿ ಕೊಡ್ತಾ ಇರ್ತೀನಿ. ಪಟ್ ಪಟ್ ಅಂತ ಬುಕ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಅದಾವ. ಇಷ್ಟು ಒಳ್ಳೆ ಕಲೆಕ್ಷನ್ ಹಾಕಿದ್ರೂ ಯಾರೂ ಈ ಸೀರೆಗಳು ಇಷ್ಟ ಆಗತ್ತಿಲ್ವಾ? ಯಾರೂ ಈ ಸೀರೆ ಕೇಳ್ತಾ ಇಲ್ಲ, ಬರೀ ಅನುಶ್ರೀ ಮ್ಯಾಮ್ ಅವರ ಸೀರೆನೇ ಕೇಳ್ತೀರಾ ನೋಡಿ. ಟ್ರೆಂಡಿಂಗ್ ಸೀರೆನೇ ಬೇಕು ನಿಮಗೆ, ಅದು ಕಮ್ಮಿ ಪ್ರೈಸ್ ಒಳಗಿದ್ರೆ ಮಾತ್ರ ಕೇಳ್ತೀರಾ. ಇವು 1000 ರೂಪಾಯಿಗೆ ಎರಡು ಸೀರೆ ರೀ, ಎಷ್ಟು ಮಸ್ತ್ ಮಸ್ತ್ ಅದಾವ ಗೊತ್ತೈತೆ ಬಾರ್ಡ್ರ್ ಸಾರಿ. ಇಂಥವೆಲ್ಲ ನೀವು ತೊಗೊಂಡು ಆಯರ್ ಮಾಡೋಕ್ಕಾತು. ಇವು ನೋಡಿರಿ, 1200 ರೂಪಾಯಿಗೆ ಮೂರು ಕೊಡುವ ನಾಲ್ಕು ಕೊಡಾಕತ್ತೀನಿ ನೋಡಿರಿ. ಪಟ್ ಪಟ್ ಅಂತ ನೋಡಿರಿ, ಎಷ್ಟು ಚಂದ ಅದಾವು ಕ್ವಾಲಿಟಿ, ಅಷ್ಟು ಮಸ್ತ್ ಅದಾವೆ ಇವು. ನಿಮಗೆ 950 ರೂಪಾಯಿ ಇರೋ ಸೀರೆ 850 ರೂಪಾಯಿಗೆ ಸ್ಟೋನ್ ವರ್ಕಿನೂ ಸಾಡಿ ಅದಾವೆ ರೀ ಇವು, ಅಷ್ಟು ಚಂದ. ಇದು ಬಂದು ಗುಲಾಬ್ ಜಾಮೂನ್ ಸಾರಿ ಅಂತೆ, ಕುಂದನ್ ವರ್ಕಿನ ಸಾರಿ ಐತ್ರಿ ಇದು ಕುಂದನ್ದು. ಇದು 1100 ರೂಪಾಯಿ ಇರೋದು ನಿಮ್ಗೆ 1000 ರೂಪಾಯಿ ಕೊಡತ್ತೀನಿ. ನೋಡಿರಿ, ಬೇಕಂದ್ರೆ ಬೇಗ ಬುಕ್ ಮಾಡ್ಕೊಳ್ಳಿ. ಮೈಸೂರು ಸೆಮಿ ಸಿಲ್ಕ್ ಒಳಗೆ ಇವೆಲ್ಲ ಒಂದೊಂದು ಪೀಸ್ ಉಳ್ದಿದ್ದಕ್ಕೆ ನಿಮ್ಗೆ 850 ರೂಪಾಯಿ ಕೊಡಾಕತ್ತೀನಿ. ಇದ್ರ ಕಾಫಿ ಬ್ರೌನ್ ಅಂತೂ ಹೋಗೈತಿ. ಇವು ಬಂದು ರಿಚ್ ಪಲ್ಲು, ಇದು ವೈಟ್ ಕಾಟನ್ ಸ್ಯಾರಿ ಅದಾವ, 650 ರೂಪಾಯಿ. 750 ಇರುವ 650 ಕೊಡ್ತಾಯಿದ್ದೀನಿ. Chiffon georgette 2D pattern sari 1280 ಇರೋದನ್ನು 950 ಕೊಡ್ತಾಯಿದ್ದೆ, 900 ರೂಪಾಯಿಗೆ ಕೊಡ್ತೀನಿ. ಬೇಗ ಬುಕ್ ಮಾಡಿಕೊಡ್ರಿ, ಲಿಮಿಟೆಡ್ ಸ್ಟಾಕ್ ಅದಾವೆ. ಇವು ಬಂದು ಒಂದೊಂದು ಪೀಸ್ ಉಳ್ದಿರೋದ್ರಿಂದ ನಾನು 2000 ರೂಪಾಯಿಗೆ ನಾಲ್ಕು ಸೀರೆ ಕೊಡ್ತಾಯಿದ್ದೀನಿ ನೋಡಿ. ಇವು ಬಂದು ನಿಮ್ಗೆ 1000 ರೂಪಾಯಿಗೆ ಎರಡು ಅಂತಂದಿದ್ದೆ, ಮೂರು ಕೊಡ್ತೀನಿ ತೊಗೊಳ್ಳಿ ಬೇಕಂದವರು. ನಿಮ್ಗೆ ಗಿಫ್ಟಿಂಗ್ ಮಾಡೋಕ್ಕದು ಮಸ್ತ್ ಅದಾವ, ಮದುವೆಗದು ಗಿಫ್ಟ್ ಮಾಡೋಕ್ಕದು ಭಾರಿ ಸೀರೆ ಅದಾವ. ಇಷ್ಟು ಚೆನ್ನಾಗಿರೋ ಸೀರೆ ಕೊಟ್ರು ಅಂತ ಅನ್ಸ್ಕೋಬೋದು. ಬ್ಲೌಸ್ ವರ್ಕಿನು. ಇವು ಬಂದು ನಿಮ್ಗೆ semi silk 2D pattern sari ಅದಾವ. ದುರ್ಗಾ ಅವ್ರು ವೇರ್ ಮಾಡ್ತಾರಲ್ಲ ನಾನಿಂದ ಬಿಡಲಾರೆ ಒಳಗೆ, ಆ ಸೀರಿಯಲ್ ಒಳಗೆ ಅವ್ರು ವೇರ್ ಮಾಡ್ತಾರಲ್ಲ ಅದೇ ಥರ ಕಾನ್ಸೆಪ್ಟ್ ಒಳಗೆ ಅದಾವೆ ನೋಡಿರಿ. ಇದು 850 ರೂಪಾಯಿ ಇರೋ ಸೀರೆ, ಇದು 950 ರೂಪಾಯಿ ಇರೋ ಸೀರೆ 850 ಕೊಡ್ತಾಯಿದ್ದೀನಿ. ಇದು ಬಂದು ನಿಮ್ಗೆ ವೈಟ್ ರಿಚ್ ಸ್ಟೋನ್ ವರ್ಕಿನ ಸ್ಯಾರಿ ಅದಾವ. 850 ಇರೋದನ್ನ 800 ಕೊಡ್ತೀನಿ ನೋಡಿ. ಪಟ್ ಪಟ್ ಅಂತ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹೇಗೆ ಅನ್ನಿಸ್ತಾ ಇದ್ದಾವೆ ನನ್ನ ಸೀರೆ, ಇಷ್ಟ ಆಗ್ತಾ ಇದಾವ ಇಲ್ವಾ ಅಂತ ಹೇಳಿ. ಇದು 1150 ರೂಪಾಯಿ ಇದಾವೆ ಸ್ಟೋನ್ ವರ್ಕಿನ ಸ್ಯಾರಿ, ನಿಮಗೆ ಬಂದ 1099 ರೂಪಾಯಿ ಕೊಡ್ತಾ ಇರ್ತೀನಿ ನೋಡಿರಿ. ಇಷ್ಟು ಕಲರ್ ಅದಾವೆ, ನಿಮ್ಗೆ ಯಾವ ಇಷ್ಟ ಆಗ್ತಾ ಇಲ್ವಾ? 1400 ರೂಪಾಯಿಗೆ ಮೂರು ಸಾರಿ ಅಂದಿದ್ದೆ, ನಾಲ್ಕು ಸೀರೆ ಕೊಡ್ತೀನಿ. ಸ್ಮೂತ್ ಶರಗು ಮತ್ತು ಬ್ಲೌಸು ಎಲ್ಲ ಅದಾವೆ, ಸ್ಮೂತ್ ಸ್ಯಾರಿ ಅದಾವೆ. ಕ್ವಾಲಿಟಿ ಸೀರೆ ಕೈಯಾಗ ಮುಟ್ಟಿ ನೋಡಿದಾಗ ಗೊತ್ತಾಗತ್ತಪ್ಪ ಎಷ್ಟು ಚೆನ್ನಾಗಿದಾವ ಅಂತ. ಆ ಮುಟ್ಟಿ ನೋಡಿದಾಗಲೇ ಗೊತ್ತಾಗೋದು, ಹೌದಾ ಇದಕ್ಕೆ ಕೊಡ್ಬೋದು ಹೌದು ಅಂತ ಅನ್ನಿಸ್ತದೆ. ಅಷ್ಟು ಒಳ್ಳೆ ಕ್ವಾಲಿಟಿ ಅದಾವೆ ನೋಡಿರಿ. ಇವು ಬಂದ ಮದ್ವೆ ಶಾಲು ಥರನೇ ಇದಾವೆ, ಅದೇ ಪ್ಯಾಟರ್ನ್ ಒಳಗೆ ಅದಾವೆ ಇವು ಸೀರೆ. ಮಸ್ತ್ ಅದಾವೆ ನೋಡಿರಿ, ಮಸ್ತ್ ಸಸ್ತಾದೊಳಗೆ ಮಸ್ತ್ ಸಾಡಿ ಅದಾವೆ. ಯಾರಿಗಾದ್ರೂ ಬೇಕಂದ್ರೆ ಪಡ ಪಡ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಬಾರ್ಡರ್ ಸ್ಮೂತ್ ರಿಚ್ ಪಲ್ಲು ಸ್ಯಾರಿ ಇದ್ರ ಹೆಸರು ಬಂದು. ಇದು ಸಾಫ್ಟ್ ರಿಚ್ ಪಲ್ಲು ಸ್ಯಾರಿ ಅಂತೇಳಿ 950 ರೂಪಾಯಿ ಇರೋ ಸೀರೆ ನಿಮ್ಗೆ 799 ಅಲ್ಲ, 700 ರೂಪಾಯಿಗೆ ಕೊಡ್ತೀನಿ ತೊಗೊಳ್ಳಿ.
ಇದು ಬಂದು ನಿಮಗೆ ತೋರಿಸ್ತೀನಿ ನೋಡ್ರಿ, ಎಲ್ಲರೂ ಇನ್ಸ್ಟಾಗ್ರಾಮು ಟ್ರೆಂಡಿಂಗ್ ಸಾಡಿ ಹೆಂಗೆ ಮಾರತ್ತಾರಂತ ತೋರಿಸ್ತೀನಿ ನೋಡ್ರಿ. ಅವ್ರು 1350 ರೂಪಾಯಿ ಕೊಡಾಕತ್ತಾರೆ. ಎರಡೂ ಕಡೆ ಇಬ್ಬರದ್ದು ನಾನು ಫೋಟೋ ಹಾಕಿದ್ದೇನೆ ನಿಮ್ಗೆ. 1350 ರೂಪಾಯಿಗೆ 1500ಕ್ಕೆ ಬಂದಂಗೆ ಮಾರ್ಕೊಳಕತ್ತಾರೆ. ಆದ್ರೆ ನಾನು ನಿಮ್ಗೆ ಹೋಲ್ಸೇಲ್ ರೇಟ್, ನನಗೆ ಬಿದ್ದಿರೋದ್ರಲ್ಲಿ ಒಂದು 50 ರೂಪಾಯಿ ಉಳಿದ್ರೆ ಸಾಕು ಅನ್ನೋ ರೇಟಲ್ಲಿ ನಾನು ಹೋಲ್ಸೇಲ್ ರೇಟಲ್ಲಿ ಸೀರೆ ಮಾರ್ತಾಯಿದ್ದೀನಿ. ಯಾರಿಗಾದ್ರೂ ಬೇಕಂದ್ರೆ ಫುಲ್ ಹೋಲ್ಸೇಲ್ ಅಂಗಡಿ ಇಟ್ಕೋಬೇಕು ಅಂದ್ಕೊಂಡಿದ್ದೇನೆ ನಾನು. ಹಾಗಾಗಿ ನೋಡಿರಿ, ಇದು ನಿಮ್ಗೆ ಬೇರೆ ಕಡೆ ತೊಗೊಳಕ್ಕೆ ಹೋಗ್ರಿ 800 900 ಮಾರ್ತಾರೆ. ನಾನು 650ಕ್ಕೆ ಕೊಡತ್ತೇನೆ ಅದನ್ನು. ಇದು ಬಂದು ನಮ್ರತಾ ಗೌಡ ಅವ್ರು ವೇರ್ ಮಾಡಿರೋಂಥ ಸ್ಯಾರಿ ನೋಡಿರಿ, ನಮ್ರತಾ ಗೌಡ ಅವ್ರ ಫೋಟೋ ಹಾಕಿದ್ದೇನೆ ನಾನು. ಅವ್ರು ವೇರ್ ಮಾಡಿರೋಂಥ ಸ್ಯಾರಿ ಬಂದು ನಿಮ್ಗೆ ಬರೀ 1500 ರೂಪಾಯಿ ರೀ. ಇದು ಸೇಮ್ ಅವ್ರು ಯಾವ ಥರ ಉಟ್ಟಾರೋ ಅದೇ ಥರ ಕಾನ್ಸೆಪ್ಟ್ ಒಳಗೆ ಐತ್ರಿ. ಇದು ಬಂದು ನಿಮ್ಗೆ 1200 ರೂಪಾಯಿಗೆ 3 ಸಾರಿ ನೋಡಿರಿ. ಬಾರ್ಡರ್ ಸಾಡಿ ಎಷ್ಟು ಮಸ್ತ್ ಐತೆ ನೋಡಿರಿ. ಈ ಸಾಡಿ ಬಂದು ಈ ಥರ ಬಾರ್ಡ್ರ್, ಈ ಥರ ಸೆರಗ, ಬ್ಲೌಸು ಎಲ್ಲ ಬರ್ತೈತ್ರಿ. ಇಲ್ಲಿ ನೋಡ್ರಿ, ನನ್ನ ಹತ್ರ ಗೋಲ್ಡನ್ ಸಾಡಿಗಳು ರೀಸ್ಟಾಕ್ ಆಗಿದಾವೆ. ಅದೇ ಸಾಡಿನ ನಾನು ವೀಡಿಯೋ ಎಡಿಟ್ ಮಾಡಿ ಹಾಕಿದ್ದೇನೆ ನೋಡಿ, ಯಾವ ಥರ ಬಂದಿದೆ ಅಂತ. ಸಾರಿ ಮಾತ್ರ ಸಖತ್ತಾಗಿ ಬಂದಿದೆ. ನನ್ನ ಹತ್ರ ಇರೋ ಸಾರಿನೇ ಇದು. ಅದನ್ನು ನಾನು ವೀಡಿಯೋ ಮಾಡಿ ಎಡಿಟ್ ಮಾಡಿ ನಿಮ್ಗೆ ಹಾಕಿರೋದು. ಸೇಮ್ ಕಲರ್ ಸೇಮ್ ಸಾರಿ ಐತೆ. ಯಾರಿಗಾದ್ರೂ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. 750 ರೂಪಾಯಿ. ಯಾವುದೇ ಈಗ ರೇಟ್ ಇರಲಿ, ಫಿಕ್ಸ್ ರೇಟ್ ಐತಿ. ನಾನು ಒಂದು 4 ದಿನ ಹೋಲ್ಸೇಲ್ ಇಟ್ಟಿದ್ದೆ. ಪಟ್ ಅಂತ ಬುಕ್ ಮಾಡ್ಕೊಂಡವ್ರಿಗೆ ಅದೇ ರೇಟಲ್ಲಿ ಕೊಡ್ತೀನಿ. ಬೇಗ ಬುಕ್ ಮಾಡ್ಕೊಳ್ಳಿ. Thank you.